Hi friends, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು, ಟೈಟಲ್ ನೋಡಿದ್ರು ಗೊತ್ತಾಗಿರ್ಬೋದು, ನನ್ನ ಹೊಸ ಮನೆಗೆ First Shopping ಇದು. ನಾ ಏನೆಲ್ಲ ಬೇಕು ಈಗ ಸದ್ಯಕ್ಕೆ, ಡೆಕೋರೇಟಿವ್ ಆಗಿರ್ಬೋದು, ಒಂದಿಷ್ಟು ಆರ್ನಮೆಂಟ್ಸ್ ಆಗಿರ್ಬೋದು, ಎಲ್ಲನೂ ತರಿಸ್ಕೊಂಡೆ ನಾನು. ಫಸ್ಟ್ ಶಾಪ್ ಮಾಡಿದ್ದು ಮನೆಗೋಸ್ಕರ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಕತ್ತೀನಿ. ಏನೇನದಾವು ಮತ್ತು ಹೆಂಗದಾವು, ನಿಮಗೂ ಹೆಂಗೆ ಅನ್ನಿಸ್ತಾವು ಖಂಡಿತವಾಗ್ಲೂ ಹೇಳಿರಂತ. ಮತ್ತು ನನ್ನ ಜೊತೆ ತನು ಇದ್ದಾಳು, ತನು ಹೆಲ್ಪ್ ಮಾಡ್ತಾ ಅಂತ ನನಗೆ. ಅದಕ್ಕೋಸ್ಕರ ಸ್ನೇಹಿತರೆ, ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡಬೇಡ್ರಿ, ಭಾಳ ನಿಮಗೂ ಯೂಸ್ಫುಲ್ ಆಗುವಂಥವ ಅದಾವ ಐಟಮ್ಸ್ ಎಲ್ಲನೂ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಕೈ ಮಾಡು. ಹಾಂ, ಬರ್ರಿ ಸ್ಟಾರ್ಟ್ ಮಾಡೋಣ.
ಇಳಿಸ್ಲ್ಯಾ?
ಫಸ್ಟಿಗೆ ಏನು ತೋರ್ಸುನು?
ಹಾಂ, ತೋರ್ಸಾಕ
ಫಸ್ಟಿಗೆ ನಾನು ಆರ್ಡರ್ ಹಾಕಿದ್ದು ಫಸ್ಟಿಗೆ ಮತ್ತು ಅದು ಬಂದಿದ್ದು ಫಸ್ಟ್ ಐಟಮ್ ಅಂದ್ರೆ ಹೂವಿನ ಮಾಲೆ
ಕಾಣಿಲ್ಲ.
ನೋಡು, ವಾಷೇಬಲ್ ಇದೆ. ಇದು ಜಗ್ಲಿ ಒಳಗೆ ದೇವ್ರ ಮನೆ ಒಳಗೆ ಒಂದು ಟೈಲ್ಸ್ ಹಾಕೇನು ನೋಡಿರ್ಬೋದು ನನ್ನ ಮನೆ ವಿಡಿಯೋದಾಗ ನೀವು. ಪಾರ್ವತಿ ಪರಮೇಶ್ವರ ಫುಲ್ ಗಣೇಶ ಸುಬ್ರಹ್ಮಣ್ಯ ಇದ್ದಿದ್ದೊಂದು ಟೈಲ್ಸ್ ಐತಲ್ಲ, ಸೊ ಅದಕ್ಕೆ ಕಂಟಿನ್ಯೂಸ್ ಆಗಿ ಅಂದ್ರೆ ಯಾವಾಗ್ಲೂ ಹಾಕಕ್ಕಂತಾನೆ ಇರಲಿ, ವಾಷೇಬಲ್ ಐತಂತ ತರ್ಸ್ಕೊಂಡೆ ನೋಡ್ರಿ. ನಾ ಹೆಂಗೈತೆ ಹೇಳ್ರಿ, ಆರಾಮಾಗಿ ತೊಳಿಬೋದು, ಏನಾರು ಹೊಲಸು ಗಿಲ್ಸ ಆದ್ರೂ ಏನಾಗಂಗಿಲ್ಲ. ಸೊ ಇದೊಂದು ಮಾಲೆನ ತರ್ಸ್ಕೊಂಡೀನಿ. ರೇಟ್ಸ್ ಎಲ್ಲ ನಿಮ್ಗೆ ಸೈಡಿಗೆ ಹಾಕ್ತೀನಿ ನಾನು, ನೋಡ್ತಾ ಹೋಗ್ರಿ. ಯಾಕಂದ್ರೆ ಭಾಳ ದಿವಸ ಆತು ಇವೆಲ್ಲ ನೆನಪಿಲ್ಲ ನನಗೆ, ಎಷ್ಟೆಷ್ಟು ಕೊಟ್ಟೀನಿ ಏನಂತೇಳಿ. ಸೈಡಿಗೆ ಇದ್ರದ್ದೆಲ್ಲ ಪ್ರೈಸ್ ಹಾಕ್ತಾ ಹೋಗ್ತೀನಿ ನೋಡ್ರಿ ಫ್ರೆಂಡ್ಸ್.
ಹಿಂಗೆ ಇದನ್ನ ಮಾಡ್ತಿರ್ಬೇಕು.
ನೆಕ್ಸ್ಟ್ ನೋಡ್ರಿ, ಇದೊಂದು ತೋರಣ ಬಾಗಿಲಿಗೆ. ಈಗ ಹೆಂಗೂ ಗೊತ್ತೈತಿ ನಿಮ್ಗೆ, ಮನೆ ಓಪನಿಂಗ್ ಐತಿ, ಫೆಸ್ಟಿವಲ್ಗೆ ಅದು ತೋರಣ ಆರ್ಟಿಫಿಷಿಯಲ್. ಒಟ್ಟು ಮೂರು ಸೆಟ್ ಇದೆ, ಇದೆರಡು, ಇದು ಒಂದು. ಭಾಳ ಭಾಳ ಅಂದ್ರೆ ಭಾಳ ಚಂದ ಐತಿ
ಒಂದು ಕಡೆ ನೀ ಹಿಡ್ಕೊ, ಒಂದು ಕಡೆ ಹಾಕಿ.
ನೋಡ್ರಿ. ನಿಮ್ಗೆ ಇಷ್ಟ ಬೇಕಂದ್ರೂ ನೀವು ಇಷ್ಟ ತಗೊಳ್ಬಹುದು. ಇಲ್ಪ ನಮ್ಗೆ ಇನ್ನೂ ಗ್ರ್ಯಾಂಡ್ ಬೇಕು ಅಂತಂದ್ರೆ ಈ ಸೈಡ್ ಇವೆರಡು ಎಕ್ಸ್ಟ್ರಾನು ತಗೊಳ್ಬೋದು.
ಹ್ಞೂ, ಹೆಂಗೆ ಹಿಡ್ಕೊ.
ಈ ಥರ ಅನಿಸ್ತೈತೆ ನೋಡ್ರಿ.
ಈ ಸೈಡಿಗೆ ಕಾಣಲ್ಲ.
ಪ್ರೈಸ್ ಮಾತ್ರ ನಾನು ಸೈಡ್ ಹಾಕ್ತಾ ಹೋಗ್ತೀನಿ ನಿಮ್ಗೆ, ಅಲ್ಲೇ ನೋಡ್ರಿ ನೀವು. ಮತ್ತು ನಾ ಎಲ್ಲ ಐಟಮ್ಸ್ ತೊಗೊಂಡಿದ್ದು ಮೀಶೋದಾಗ ಹೋಗಿ ಶಾಪಿಂಗ್ ಮಾಡ್ಬೋದು ನೋಡ್ರಿ. ಈ ಥರ ಬರ್ತೈತೆ ನೋಡ್ರಿ ಫ್ರೆಂಡ್ಸ್.
ತಡಿ.
ನೆಕ್ಸ್ಟ್ ನೋಡ್ರಿ, ಇದೊಂದು hanging decorative piece, wall hanging ನೋಡ್ರಿ. ಇದು ಚಂದ ಅನ್ನಿಸ್ತು ನನಗಿದು, ಅದಕ್ಕೆ ಇದನ್ನ ನಾನು ತೊಗೊಂಡಿದ್ದೀನಿ
ಹಾಂ, ಈಗ
ನೋಡ್ರಿ. ಈ ಥರ ಬರ್ತೈತೆ ನೋಡ್ರಿ ಫ್ರೆಂಡ್ಸ್ ಇದು.
ಅಷ್ಟೇ ಹಿಡ್ಕೊ, ಪಾತ್ರಗೈತೆ. ಹ್ಞೂ, ಏ.
<laughs> ಈ ಥರ ಬರ್ತೈತಿ.
ಹಾಂ.
ನಾವ್ ಎಲ್ಲಾದ್ರೂ ಗೋಡೆಗೆ ಇದನ್ನ ಹಾಕೊಳ್ಬೋದು. ವಾಲ್ ಪೀಸ್ ಆಗಿ ಚಂದ ಅನಿಸ್ತೈತಿ, show piece, wall piece. So ಚಂದ ಅನಿಸ್ತದೆ ಕಲರ್ ಕಾಂಬಿನೇಷನ್ ಎಲ್ಲ. ಹಿಂಗಾಗಿ ಇದನ್ನು ಕೂಡ ತರಿಸ್ಕೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ತನು ಸಲುವಾಗಿ, ತನು ಇಷ್ಟಪಡ್ತಾಳ ಅಂತ ಹೇಳಿ ತರಿಸಿದ್ದಿದ್ದು. ಮತ್ತು ಇದನ್ನ ನೋಡಿ ಇನ್ನೂ ಒಂದು ಮೆಮೊರಿನೂ ನಮಗೆ ಭಾಳ ಇದಾತು, ನೆನೆಸ್ಕೊಂಡ್ವಿ ನಾವು ಅದನ್ನು ಹೇಳ್ತೀನಿ ಏನಂತ ಹೇಳಿ. ಇದು ನೋಡ್ರಿ,
ಇದು ಎಂತಡಿ ನೋಡ, ಇದು ಎಂತಡಿ, ಇದನ್ನಪ್ಪ ಕಾಣ್ತಿದಯ್ಯ, ಹಂಗ ಹಚ್ಚಬೇಕು.
ಇದು ನಿಮಗೆ ಆನ್ ಮಾಡಿ ತೋರಿಸಿದ್ರನ್ನ ಗೊತ್ತು. ಹೇಳತ್ತಾಳ ನೋಡ್ರಿ ನಮ್ಮ ತನು. ಸೊ ಈ ಥರ ಈ ಬಾಕ್ಸ್ನಾಗ ಏನೈತಲ್ಲ ಈ ಥರ ಕಾಣಿಸ್ತೈತಿ. ಇದು ಆನ್ ಮಾಡಿದ್ರೆ ತೋರಿಸ್ತೇನೆ ನಿಮ್ಗೆ. ನೈಟಿಗೆ ಅದು ಮಸ್ತ್ ವ್ಯೂ ಚಂದ ಕಾಣ್ತೈತಿ. ಇನ್ನೊಂದು ಏನು ಮೆಮೊರಿ ಹೇಳಿದೆ ಅಂದ್ರೆ, ನಮ್ಮ ಕಾಕಾರ ಕ್ವಾರ್ಟರ್ಸ್ನಾಗ ಇದ್ರು ಮೊದಲು ಸ್ಟಾರ್ಟಿಂಗ್ ಹೋದಾಗ ಹುಬ್ಳಿ ಒಳಗೆ. ಸೊ ಅವ್ರ ಬೆಡ್ರೂಮ್ ಒಳಗೆ ಹಂಗಾನೆ ಇತ್ತು, ಲೈಟ್ ಆಫ್ ಮಾಡಿದ್ರೆ ಎಲ್ಲನೂ ಶೋ ಆಗ್ತಿತ್ತು, ಗ್ರಹಗಳು ಸಹಿತ ಕಾಣ್ತಿತ್ತು ಅದ್ರೊಳಗೆ, ಆ ಥರ ಇತ್ತು ಅದ್ರೊಳಗೆ. ರೇಡಿಯಮ್ ಇಂದ ಎಲ್ಲ ಮಾಡಿದ್ರಂತವ್ರು. ಇದು ನೋಡಿತ್ಲೆ ನಮ್ಗೆ ಅದ ನೆನಪಾತವತ್ತು, ಅದನ್ನ ಮಾತಾಡಿದ್ವಿ. ಸ್ನೇಹಿತರೆ ನೋಡ್ರಿ, ಆನ್ ಮಾಡಿ ತೋರ್ಸಾಕತ್ತೀನಿ ನಾನು. ಈಗ ಇನ್ನೂ ಡೇ ಒಳಗೆ ತೋರ್ಸತ್ತೀನಿ, ಅದಕ್ಕೆ ನಿಮ್ಗೆ ಹಿಂಗೆ ಅನಿಸ್ತೈತಿ. ಫುಲ್ ಡಾರ್ಕ್ ಒಳಗೆ ನೈಟ್ ಹಾಕಿದ್ರಂದ್ರ ಅಲ್ಲೇ ಕಾಣಿಸ್ತೈತಮ್ಮ.
ಚಂದಪ್ಪ ಐತಿ.
ನೈಟ್ ಹಾಕಿದ್ರಂದ್ರೆ ಮಸ್ತ್ ಬ್ಯೂಟಿಫುಲ್ ಆಗಿ ಕಾಣ್ತೈತಿ ನೋಡ್ರಿ. ಈ ಥರ ಕಲರ್ ಕಲರ್ ಆಗಿ ರೊಟೇಟ್ ಆಗ್ತೈತಿ ಇದು. ಇದ್ರದ್ದು ಪ್ರೈಸ್ ಸೈಡಿಗೆ ಹಾಕಿರ್ತೀನಿ, ನಿಮಗೂ ಇಷ್ಟ ಆದ್ರೆ ಪರ್ಚೇಸ್ ಮಾಡ್ರಿ.
ಬಿಡ್ಲಾ?
ನೋಡ್ರಿ.
ಬಿಡಿ ನಿನ್ನ ರಾತ್ರಿ.
ಸ್ನೇಹಿತರೆ, ನೆಕ್ಸ್ಟ್ ಇನ್ನೊಂದು ನೋಡ್ರಿ, ಇದು ಕೂಡ ಆರ್ಟಿಫಿಷಿಯಲ್ ಚೆಂಡು ಅಂತೇವಲ್ಲ ಅದ್ರದ್ದು. ಇದು ಕೂಡ ಒಂಥರ ಡೋರ್ ಡೆಕೋರೇಟಿವ್ ಅಂತಾನೆ ಹೇಳ್ಬೋದು. ಚೆನ್ನಾಗೈತಿ.
ತಡಿ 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 ತಡಿ.
ಅಲ್ಲಿ ನೋಡ್ರಿ ಸ್ನೇಹಿತರೆ, ಈ ಥರ ಬರ್ತೈತಿ. ಮತ್ತು ದೊಡ್ಡ ದೊಡ್ಡ ಬೆಲ್ಸ್ ಕೂಡ ಅದಾವ ಇದಕ್ಕೆ. ಇವ ಒಂಥರ ಏನಾನ ಹೈಲೈಟ್ ಅನ್ಬೋದು, ಮಸ್ತ್ ಕಾಣ್ತಾವು ಇಲ್ಲ.
ಸಪ್ಳಕ್ಕವನು ಇಲ್ಲ.
ಮತ್ತು ಈ ಕಡೆನೂ ಅಂದ್ರೆ ತೋರಣ ಚೌಕಟ್ಟಿಗೆ ಅಂತಾರಲ್ಲ ಆ ಥರ ಈ ಕಡೆ ಭವಾನಿ ವಿಡಿಯೋ ಮಾಡಾಕತ್ತಾಳ.
ಎದಕ್ಕಾರ ಬಾಡ್ಸಿದ್ರು?
ವಿಡಿಯೋ ಯಾರು ಮಾಡತ್ತಾರ, ಚಿನ್ನು ಇಲ್ಲದಾಳ ಅಂತ ನೀವು ಅನ್ಕೋಬಹುದು. ಮತ್ತೆ ಭವಾನಿ. ಸೊ ನೋಡ್ರಿ, ಏ ತಡಿ, ಹಾಂ ನೋಡ್ರಿ, ಏನಿವ
ಏನಾಯ್ತು?
Pot.
Pot.
Flower pot, artificial flower pot, ಕ್ಯೂಟಾಗೆ. ಇದು ಆ್ಯಕ್ಚುಲಿ ಇದು ಗಡ್ಗಿ ಥರ ಇದ್ದಿದ್ದನ್ನ ಚಂದ ಅನಿಸ್ತ. ಮತ್ತು ಫ್ಲವರ್ನು ನೋಡ್ರಿ ಎಷ್ಟು ನ್ಯಾಚುರಲ್ ಅನ್ನಿಸ್ತಾವ, ರೆಡ್ ಕಲರ್ ಒಳಗೆ ಚಂದ ಅನಿಸಿದ್ವು. ಅದಕ್ಕೋಸ್ಕರ ಇವನ್ನ ತರಿಸಿದೆ ನೋಡ್ರಿ, ಶೋಪೀಸ್ ಆಗಿ ಇಡ್ಲಿಕ್ಕೆ ಚಂದ ಅನಿಸ್ತಾವ.
ನೋಡಿ.
ಸೊ ನಿಮಗೆ ಹೆಂಗೆ ಅನಿಸಿದ್ವು ಹೇಳ್ರಿ, ಇಲ್ಲೇ ಇರಲಿ. ನೆಕ್ಸ್ಟ್ ಇವೆರಡು ಕೀ ಹೋಲ್ಡರ್ಸ್ ವಿತ್ ಮೊಬೈಲ್ನು ನಾವೆಲ್ಲ ಇಟ್ಕೊಳ್ಬೋದು. ಏನಾರ ಚಾರ್ಜ್ ಗಿರ್ಜ್ ಹಾಕಿದ್ರೆ ಇಡಾಕ ಬೇಕು, ಇಲ್ಲಾಂದ್ರೆ ಏನಾರ ಡೆಕೋರೇಟಿವ್ ಸಣ್ಣ ಏನಾದ್ರು ಫ್ಲವರ್ಸ್ ಆದರೂ ಇಡ್ಬೋದು.
ಚಂದ. ಈ ಕಡೆ.
ಇದು ಕಾಂಬೋ ಇತ್ತು, ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗ್ತೈತಿ, ಬಟ್ ಕಾಂಬೋ ಇತ್ತು ನನಗೆ ಸ್ವಲ್ಪ ಇನ್ನೂ ಕಡಿಮೆ ರೇಟ್ ಒಳಗೆ ಸಿಕ್ತು ಕಾಂಬೋ ಒಳಗೆ. ಎರಡು ಇರಲಿ ಅಂತ ತರಿಸ್ಕೊಂಡೇನಿ. ಕೀ ಹೋಲ್ಡರ್ಸ್ ಇದು ಇಂಪಾರ್ಟೆಂಟ ಒಂದು ಮನೆಗೆ, ಅದಕ್ಕೋಸ್ಕರ.
ಸೊ ಈ ಥರ ಇವು ಒಂದೊಂದು ಒಂದೊಂದು ಭಾಳ ದಿವಸದಿಂದ ಆರ್ಡರ್ ಮಾಡಿ ಹೆಂಗೆ ಹೆಂಗೆ ಅಮೌಂಟ್ ಇರ್ತೈತೆ ಹಂಗಂಗೆ ತರಿಸಿಟ್ಟಿದ್ದೆ ನಾನು.
Mom and dad.
ಈಗ ಇಷ್ಟು ಸೇರಿಸಿ ನಾನು ಒಂದು ಸಲ ನಿಮ್ಗೆ ತೋರ್ಸಾಕತ್ತೀನಿ. ಸದ್ಯಕ್ಕೆ ಯಾವ್ದು ಅರ್ಜೆಂಟ್ ನೀಡ್ ಐತಿ, ಯಾವ್ದು ಬಜೆಟ್ನಾಗ ಬರ್ತೈತಿ ಅಂಥವಷ್ಟ ತೊಗೊಂಡೇನಿ. ಸೊ ಇದೊಂದು, ಇನ್ನೊಂದು ಡೆಕೋರೇಟಿವ್ ಫ್ಲವರ್ ಆರ್ಟಿಫಿಷಿಯಲ್. ಇದು ಆಗಲೇ ತೋರಿಸಿದ್ನಲ್ಲ ಅದ ಸೇಮ್ ಚೆಂಡು ಹೂವು, ಬಟ್ ಇದು ಹೆಂಗಂದ್ರೆ ಸಿಂಗಲ್ ಸಿಂಗಲ್ ಪೀಸ್ ಬರ್ತೈತಿ. ಇದೇ ಥರದ್ದು 5
ಅಜ್ಜಿ.
ಇಂಥವ. ಇದು ನಾವು ಹಿಂಗಾರ ಡೆಕೋರೇಟಿವ್ ಹಾಕೋಬೋದು, ಇಲ್ಲ ಸಿಂಗಲ್ ಸಿಂಗಲ್ ಆಗಿ ಒಂದು ಐದು ಕಡೆ ಡೆಕೋರೇಟ್ ಮಾಡಿಸ್ಕೋಬೋದು. ಇಲ್ಲಾಂದ್ರೆ ಬಾಗಿಲಿ ತೋರ್ಣಿಗೂ ನಾವು ಹಿಂಗೆ ಹಾಕೋಬೋದು. ಆಗಲೇ ಇತ್ತಲ್ಲ ಸೇಮ್ ಅದನ್ನ ಮಾಡಿನೂ ಹಾಕೋಬೋದು. ಇದ್ರೊಳಗೆ ನಾವು ಹೆಂಗೆ ಬೇಕು ಹಂಗೆ ಹಾಕೋಬೋದು. ಸೊ ಇದು ಒಂದು. ಈಗ ನೆಕ್ಸ್ಟ್ ನಮ್ಮ ತನು ಕೊಟ್ಟಾಳ ಇದನ್ನ ತೋರಿಸ್ಬೇಕಂತ. ಇವೇನದಾವು?
ಇದೆ.
ಇದು ಬೇರೆ ಫ್ಲವರ್ಸ್.
ಅದು ಒಂದು ಹೊರಗೆ ಬಂದೈತೆ.
ಇಲ್ಲ, ಅದು ಬಿಚ್ಚೈತಿ, ಅದಕ್ಕೆ ಮ್ಯಾಗಿಂದ ಹಿಡ್ದಲ್ಲ, ಅದು ಬಿಚ್ಚಿ ಬಂದೈತಿ. ಇವು ಎಷ್ಟು ಪುಟ್ಟ ಪುಟಾಣಿ ಅದಾವಲ್ಲ, ಅಷ್ಟ ಕ್ಯೂಟ್ ಆಗ್ಯದಾವ. ಇವನು ಹಿಂಗೆ ಹೊರಗಡೆ ಮಾಡ್ಸೇನಲ್ಲ ಹಾಲ್ನ್ಯಾಗ, ನಾನು ಸೆಲ್ಫ್ ಮಾಡ್ಸೇನ್ ಗೊತ್ತಿರ್ಬೋದು. ಕಾರ್ನರ್ ಸೆಲ್ಫ್ಸ್
ಅಸಲಿ ಮಾಡಿದ್ದೆ, ಅಸಲಿ
ಹಾಂ,
ಅಲ್ಲಿ ಇಡಾಕ ಇರಲಿ, ಮತ್ತು ಕಿಚನ್ ಒಳಗದು ಸೈಡಿಗೆ ಇರಲಿ,
ಮಾಡಿದ್ದೆ, ರಿಯಲ್ ಮಾಡಿದ್ದಿ.
ಎಲ್ಲ
ಎಲ್ಲಾದ್ರೂ ಡೆಕೋರೇಟ್ ಆಗಿ ಯೂಸ್ ಮಾಡ್ಬೋದು. ಯಾಕಂದ್ರೆ ಭಾಳ ಸ್ಪೇಸು ತೊಗೊಳಂಗಿಲ್ಲ, ಭಾಳ ಕ್ಯೂಟಾಗಿ ಕಾಣ್ತಾವ ಮತ್ತು ನ್ಯಾಚುರಲ್ ಅನ್ನಿಸ್ತಾವ, ಚಂದ ಅದಾವ.
ಯಾವ ಥರ ಐತಂತ.
ಕಾಣತೈತಿ ಬಿಡು.
ಇಡ್ ನಮ್ಮ ತನು ತೋರ್ಸತ್ತಾಳ್ರಿ.
ಅಕ್ಕ ಫೋನ್ ಹಚ್ಚತ.
ಹಾಂ, ಎಬ್ಸ್ ಹೆಂಗದಾವ ಹೇಳ್ರಿ. ಏನೈತಿ ನೋಡೋಣ ಅಂತ.
ಏನಂತ?
ಇದು ಒಂಥರ ಹ್ಯಾಂಗಿಂಗ, ಬಟ್ ನನಗೆ ಬಹಳ ಇಷ್ಟ ಆಗಿತ್ತು ಇದು, ಅದಕ್ಕೆ ಇದೊಂದು ತೊಗೊಂಡೆ ನೋಡ್ರಿ. ಚಂದ ಐತಿ ಥಾಟ್.
Welcome to.
ಪಪ್ಪಿ ಪತ್ತಿ.
ನಮ್ಮ ಫ್ಯಾಮ್ಲಿಗೆ ಭಾಳ ಸುಟೇಬಲ್ ಐತೆ ಅಂತ ತೊಗೊಂಡೇನಿ ಇದನ್ನ ನಾನು, ಹೌದಲ್ವಾ?
Welcome to our comfortable happy
Welcome to our
Some time crazy ಅಲ್ಲ, ಯಾವಾಗೂ crazy.
comfortable happy some time
sometime
Sometimes
crazy full of love home.
crazy full of home.
ಇಲ್ಲ, ನಡಕ್ಕೆ ಹೋಗ್ಬೇಡ, ಕಾಣಂಗಿಲ್ಲ ಅದು.
ನೋಡ್ರಿ ಈ ಥರ ಇದನ್ನು ಕೂಡ ನಾವು ವಾಲಿಗೆ ಹ್ಯಾಂಗ್ ಮಾಡ್ಬೋದು, ಚಂದ
ಅದು ಮುಗಿಲ್ ತಡಿ, ಮುಗಿಲಿ.
ನಾನು ನೋಡಿಲ್ಲ ಇದನ್ನು.
ಅನಿಸ್ತೈತಿ.
ಚಂದ ಐತಲ್ಲ?
ಸೊ ಇದೊಂದು ಭಾಳ ಇಷ್ಟ ಆತ, ಇದೊಂದು ತರಿಸ್ಕೊಂಡೆ ನೋಡ್ರಿ.
ಏ
ಇದು ಚಂದ ಐತಿ.
ಹ್ಞೂ.
ಸೊ ಇದೊಂದು ಸ್ನೇಹಿತರೆ. ನೆಕ್ಸ್ಟ್ ಇದ್ರಾಗ ಏನೈತಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಈಗ. ಸೊ ಏನೈತೆ ನೋಡ್ರಿ,
ಹ್ಞೂ.
ಎಕ್ಸ್ಚೇಂಜ್ ಬೋರ್ಡ್. ಹಾಂ, ಎಕ್ಸ್ಚೇಂಜ್ ಬೋರ್ಡ್.
ಹಾಂ ಎಕ್ಸ್ಟೆನ್ಷನ್ ಬೋರ್ಡ್ ಅಂತಾರಲ್ಲ ಅದು ಎಕ್ಸ್ಟೆನ್ಷನ್ ಬೋರ್ಡಿಗೆ, ಯಾಕಂದ್ರೆ ಅಲ್ಲಿ ಮನೆಯೊಳಗೆ ಎದಕ್ಕಾರ ಬೇಕಾಗ್ಬೋದು ಅಂತೇಳಿ ನಾನು ಇದನ್ನು ತರಿಸ್ಕೊಂಡೇನಿ.
ಈ ಥರ ಐತಿ. ನಮ್ಗೆ ಯಾವ ಸ್ವಿಚ್ ಬೇಕು ಆ ಸ್ವಿಚ್ ಅಷ್ಟು ನಾವು ಯೂಸ್ ಮಾಡ್ಕೊಳ್ಬೋದು. ಅದಕ್ಕೆ ಸಪ್ರೇಟ್ ಆದ ಬಟನ್ಸ್ ಐತಿ. ಕೆಲವೊಂದು ಏನಿರ್ತಾವ ಅಂದ್ರೆ ಇಷ್ಟಕ್ಕೂ ಒಂದೇ ಬಟನ್ ಇರ್ತೈತಿ, ಆನ್ ಆಫ್.
ಹಾಳೆ ತೆಗಿ, ಹಾಳೆ ತೆಗಿ, ಹಾಳೆ.
ಇದು ನಮ್ಗೆ ಯಾವ್ದು ಬೇಕು ಅದಷ್ಟನ್ನ ನಾವು ಆನ್ ಮಾಡ್ಕೋಬೋದು ನೋಡ್ರಿ. ಈ ಥರ ಐತಿ. ಇದನ್ನ ಜಸ್ಟ್ ಟೇಬಲ್ ಮ್ಯಾಗೂ ಇಟ್ಕೊಳ್ಬೋದು, ಇಲ್ಲಾಂದ್ರೆ ಈ ಥರ ವಾಲಿಗೂ ಇದನ್ನ ಮಾಡಕ್ಕೆ ಇಲ್ಲಿ ಇದನ್ನ ಕೊಟ್ಟಾರ, ಮೆಳಿ ಬಡದು ಹಾಕೋಬೋದು ಆರಾಮಾಗಿ. ಸೊ ಇದೊಂದು ತೊಗೊಂಡೆ ನೋಡ್ರಿ. ಇದು ಭಾಳ ಅವಶ್ಯ ಇರುವಂಥದ್ದು, ಮನೆಗೆ ಇರಲಿ ಅಂತ ನೆನಪಾದ ತಕ್ಷಣ ತೊಗೊಂಡ್ಬಿಟ್ಟೇನಿ. ಅದೊಂದು ನೋಡ್ರಿ. ನೆಕ್ಸ್ಟ್
ಎಲ್ಲ ಇದು.
ಇದು ಆ್ಯಕ್ಚುಲಿ ಸೋಪ್ ಸ್ಟ್ಯಾಂಡ್. ನಾವೊಂದು ಆಲ್ರೆಡಿ ಬಾತ್ರೂಮಿಗೆ ಸೋಪ್ ಸ್ಟ್ಯಾಂಡ್ ತಂದೇನಿ ಇಲ್ಲಿ ಲೋಕಲ್ ಶಾಪ್ನ್ಯಾಗ. ಇದು ಒಂದು ಇರಲಿ, ಸಿಂಕ್ ಹತ್ರದು ಏನಾದರೂ ಸಿಂಕ್ ಏರಿಯಾ ಬಾಜು ಏನಾದರೂ ಕೂಡ್ಸಾಕ್ ಬಂದ್ರೆ ಕೂಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿ. ಯಾಕಂದ್ರೆ ಪಾತ್ರೆ ಸೋಪು ಮತ್ತು ಅದ್ರದ್ದೆಲ್ಲ ಏನಂತ ಸ್ಕ್ರಬ್ ಅದು ಇರ್ತಾವಲ್ಲ, ಅವನ್ನೆಲ್ಲ ಇಲ್ಲಿ ಇಟ್ಕೋಬೋದು ಅಂತ ಹೇಳಿ. ಈ ಥರ ಇದಕ್ಕೊಂದು ಸ್ಟಿಕ್ಕರ್ ಕೊಟ್ಟಾರ.
ಇದು ನೋಡ, ಇವು ಇದು ನೋಡ.
ಜಸ್ಟ್ ಟೈಲ್ಸಿಗೆ ನಾವು ಇದನ್ನು ಸ್ಟಿಕ್ ಮಾಡಿಬಿಟ್ರೆ ಇದನ್ನು ಹ್ಯಾಂಗ್ ಮಾಡ್ಬೋದು. ಅವು ಇವು ಕೊಟ್ಟಾರ ಇಲ್ಲಿ, ಇವಕ್ಕೆ ಈ ಥರ ಬಟನ್ ಕೊಟ್ಟಾರ ನೋಡ್ರಿ, ನಡಬಾರ್ದು ಅಂತ ಹೇಳಿ. ಮತ್ತು ಏನಾದರೂ ಇಲ್ಲಿ ಬಟ್ಟೆ ಗಿಟ್ಟೆ ಹ್ಯಾಂಗ್ ಮಾಡೋಂಗೂ ಕೊಟ್ಟಾರ. ಸೊ ಈ ಥರ ಚೆನ್ನಾಗೈತಿ, ಸ್ಟೀಲಿಂದ ಐತಿ, ಡಬಲದ್ದು ಚೆನ್ನಾಗೈತಿ. ಇದೊಂದು ತರಿಸ್ಕೊಂಡೆ ನೋಡೋಣ, ಇದನ್ನ ಬಾತ್ರೂಮ್ನಾಗ ಹಾಕೋದಕ್ಕೈತು ಏನೋ ನೋಡೋಣ ಅಂತ ಮಾಡುವಾಗ ತೆಗೆದಿಟ್ಟು. ಸೊ ಇದೊಂದು. ನೆಕ್ಸ್ಟ್ ಬಂದುಬಿಟ್ರೆ ಇದು ಆ್ಯಕ್ಚುಲಿ ಬಾಕ್ಸ್, ಇವು ಟಪ್ಪರ್ ವೇರ್ ಬಾಕ್ಸಸ್ ಅಂತಾರಲ್ಲ ಅದೇ ಟೈಪ್ ಅದಾವು. ಸೊ ಒಟ್ಟು 5 ಸೆಟ್ ಇದೆ. ಇನ್ನೂ ಬಿಚ್ಚಿಲ್ಲ ನಾನು, ಬಿಚ್ಚೋದು ಬೇಡ, ಹಂಗೆ ಸೆಟ್ಟ ಇರಲಿ ಅಂತೇಳಿ ಹಂಗೆ ಬಿಟ್ಟೀನಿ. ಗಟ್ಮುಟ್ಟದಾವ. ಟಿಫನ್ ಬಾಕ್ಸ್ ಅದು ಒಯ್ಯಾಕ ಚಲೋ ಆಕೈತಿ, ಲೀಕೇಜ್ ಆಗೋದಿಲ್ಲ ಇವೆಲ್ಲ, ಲೀಕೇಜ್ ಪ್ರೂಫ್ ಇರ್ತಾವೆ. ಏರ್ ಟೈಟ್ ಕಂಟೈನರ್ ಅಂತೀವಲ್ಲ ಆ ಥರ. ಚಟ್ನಿ, ಪಲ್ಯ, ಸಾಂಬಾರು, ಮತ್ತು ನೋಡ್ರಿ ಇಲ್ಲಿನೂ ಕೂಡ ಏನಾದರೂ ಜ್ಯೂಸು, ಸಾರು ಏನಾದರೂ ಒಟ್ಟು ಹಾಕೋಬೋದು. ಈ ಥರ ಬಾಕ್ಸಸ್ ಇವನ್ನು ತೊಗೊಂಡೇನಿ. ಟಿಫನ್ ಗಿಫನ್ ತೊಗೊಂಡು ಹೋಗೋರಿಗೆ ಈಸಿ ಆಕೈತೆ ಅಂತ ಹೇಳ್ಬಿಟ್ಟು ತಗೋ.
ಇವು ನೋಡು, ಇವು ನೋಡು, ಇವು.
ಮತ್ತು ಟಿಫನ್ ಒಯ್ಯಕಂತ ಇದೊಂದು ತೊಗೊಂಡೇನಿ. ಇದು ಆಫರ್ನಾಗಿತ್ತು ಆ್ಯಕ್ಚುಲಿ, ಅವಾಗ ತೊಗೊಂಡಿದ್ದ. ಈಗ ನೆಕ್ಸ್ಟ್ ಬಂದ್ರೆ ಈ ಥರ ಹ್ಯಾಂಗರ್ ನೋಡ್ರಿ. ಇದು ಆ್ಯಕ್ಚುಲಿ ಕಿಚನ್ನಾಗ ಹಾಕ್ಬೇಕು ನಾನು ಹ್ಯಾಂಗರ್. ಈ ಥರ ಐತಿ
ತೆಗಿಬೇಡ ತನು ಈಗ.
ನೋಡ್ರಿ. ಸ್ಪ್ಯಾಚುಲ ಹಾಕೋಬೋದು. ಆಮ್ಯಾಗ ನಮ್ಮ ಎಲ್ಲ ಇವ ದೋಸಾ ತವಾ, ಕಡಾಯಿ ಎಲ್ಲ ಬರ್ತಾವಲ್ಲ ನಾನ್ ಸ್ಟಿಕ್ಕದ, ಅವನು ಕೂಡ ಹ್ಯಾಂಗ್ ಮಾಡ್ಬೋದು.
ಅತ್ತೆ ಕೊಡಿ.
ಸೊ ಈ ಥರ ಐತಿ ನೋಡ್ರಿ. ಮೆಳೆಯಾರ ಹಾಕಿ ಇದು ಮಾಡ್ಕೊಳ್ಬೋದು. ಇಲ್ಲಪ್ಪ ನಮಗೆ ಮೆಳಿ ಬೇಡ ಅಂದ್ರೆ ನಾನು ಈ ಥರ ಇವನು ತರಿಸ್ಕೊಂಡೇನಿ.
ಇವು ಸಪ್ರೇಟ್ ತರಿಸ್ಕೊಂಡಿದ್ದು.
ಹಲೋ,
ಇದು 20 ಸೆಟ್ ಐತಿ ಇದು ಈ ಥರದ್ದು. ಇದನ್ನ ಜಸ್ಟ್ ಇದನ್ನ ಇಲ್ಲಿ ಗಮ್ ಇರ್ತೈತಿ, ಇದನ್ನ ತೆಗೆದು ನಾವು ಟೈಲ್ಸಿಗೆ ಅಂಟಿಸ್ಬಿಟ್ರೆ ಆರಾಮಾಗಿ ನಾವಿಲ್ಲೇ ಏನಾದರೂ ಹ್ಯಾಂಗ್ ಮಾಡ್ಬೋದು.
ವಿಡಿಯೋ ಮಾಡ.
ವೇಟ್ ಹಿಡಿತೈತಿ, ಚಲೋ ಕ್ವಾಲಿಟಿ ಇರ್ತಾವೆ ಇವು. ಸೊ ಇದು 20 ಪೀಸಸ್ ಇದು ಬೇರೆನೇ ತರಿಸ್ಕೊಂಡಿದ್ದೆ. ಇದ್ರಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಮೆಳೆ ಆದರೂ ಹಾಕ್ಬೋದು ಆ ಒಂದು ಹ್ಯಾಂಗರಿಗೆ.
ಹಾ ಹಾ,
ತಮ್ಮ ಅಲ್ಲಿ ಹಾಕೋದಲ್ಲ ತಮ್ಮ, ಇಲ್ಲಿ ತೋರ್ಸೋದದು. ಸೊ ಈ ಥರ ನೋಡ್ರಿ, ಹುಕ್ಸ್
ವಲ್ಲ, ನಾ ಮಾರ್ಕೆಟಿಗೆ
ಏ ಬಿಡು
ಬೇಕಾದ್ರೆ ನೀವು ತೊಗೋಬೋದು.
ಹೋಗ್ಬೇಕು.
ಯಾಕಂದ್ರೆ ಎಲ್ಲ ಕಡೆ ಮೆಳೆ ಹೊಡಿಯೋದಂದ್ರೆ ಆಗಂಗಿಲ್ಲಲ್ಲ, ಎಲ್ಲ ಮತ್ತು ಹೋಲು ಹೋಲು ಬಿದ್ಕೊಂತ
ಗಿರಿ.
ಏ, ನಾ ಗ್ಯಾದ್ರಿಂಗ್ ಅರ್ಬಿ ತರಕ್ ಹೋಗ್ಬೇಕು.
ಹೋಗ್ಬಿಡ್ತೈತಿ. ಜಸ್ಟ್ ಈ ಥರನೂ ಸ್ಟಿಕ್ ಮಾಡ್ಕೊಳ್ಬೋದು.
ನೋಡಿ.
ಸ್ನೇಹಿತರೆ ನೋಡ್ರಿ, ಇದು ಒಂದು ಎಕ್ಸ್ಟ್ರಾ. ಇದಾಗಲೇ ತೋರಿಸಿದ್ನಲ್ಲ, ಅದಕ್ಕಿಂತನೂ ಕ್ವಾಲಿಟಿ ಚಲೋ ಐತಿ, ಗಟ್ಮುಟ್ಟ ಐತಿ ಇನ್ನೂ ಕೂಡ. ಅದಕ್ಕೆ ಅದ್ರ ನೆಕ್ಸ್ಟ್ ಇದನ್ನ ನಾನು ಆರ್ಡರ್ ಮಾಡಿದೆ. ಇದನ್ನ ನೋಡಿದ ಮೇಲೂ ಬಿಡೋಕ್ಕಾಗಲಿಲ್ಲ. ಇದು ಎಲ್ಲ ನನಗೆ ಕಿಚನ್ ಒಳಗೆ ಯೂಸ್ ಆಗ್ಬೋದು. ಇಲ್ಲ ಸ್ಟೀಲ್ ಐತಿ, ಬೆಸ್ಟ್ ಕ್ವಾಲಿಟಿನ ಐತಿ ಇದು. ಸೊ ಇದನ್ನು ಒಂದು ತರಿಸ್ಕೊಂಡೆ ನೋಡ್ರಿ ಸ್ನೇಹಿತರೆ ನಾನು. ಸೊ ನೋಡ್ರಿ ಸ್ನೇಹಿತರೆ, ಇದಕ್ಕೂ ಕೂಡ ಇಲ್ಲಿ ಮೆಳೆ ಹಾಕುವಂಗೆ ಕೊಟ್ಟಾರ. ಅದ ಹೇಳಿದ್ನಲ್ಲ, ನಾವು ಬೇಕಾದ್ರೆ ಮೆಳೆನೂ ಹಾಕೋಬೋದು, ಇಲ್ಲಾಂದ್ರೆ ಆ ಥರ ಒಂದು ಸ್ಟಿಕ್ಕರ್ ಹಾಕಿ ನಾವು ಅದನ್ನು ಆರ್ಟಿಫಿಷಿಯಲ್ ಇದ್ರ ಹುಕ್ಕೊಳಗೂ ಇದನ್ನು ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಹಿಂಗೆ ಸಿಕ್ಸಿರ್ತೀವಲ್ಲ, ತೆಗೆದು ನಾವು ಹಂಗೇನಾರ ಹೊಲಸದಾಗ ತೆಗೆದು ತೊಳೆದು ಮತ್ತು ಫಿಕ್ಸ್ ಮಾಡ್ಕೊಳ್ಬೋದು, ಈಸಿಯಾಗಿರ್ತೈತಿ. ಮತ್ತೇನೈತಿ, ಗಟ್ಮುಟ್ಟು ಒಳ್ಳೆ ಕ್ವಾಲಿಟಿ ಸ್ಟೀಲ್ ಐತಿ ಇದು. ಮೇನ್ ಅಂದ್ರೆ ಕಪ್ಸು, ಸ್ಪ್ಯಾಚುಲಾ ಎಲ್ಲನೂ ಹ್ಯಾಂಗ್ ಮಾಡಕ್ಕೆ ಬರ್ತೈತಿ. ಕಿಚನ್ ಒಳಗೆ ಮೇನ್ ಇಂಪಾರ್ಟೆಂಟ್ ಇದು ಕೂಡ ಒಂದು. ಸೊ ಸ್ನೇಹಿತರೆ, ಇದೊಂದು ನೋಡ್ರಿ ನೆಕ್ಸ್ಟ್. ಇದಂತೂ ಭಾಳ ಇಷ್ಟ ಆಯ್ತು ನನಗೆ. ಯಾಕಂದ್ರೆ ಇದಕ್ಕೇನು ಮೆಳೆ ಗಿಳೆ ಏನು ಹೊಡಿಯೋಂಗೇನೆ ಇಲ್ಲ. ಡೋರಿಂದ ಇದನ್ನ ಆರಾಮ್ಸೆ ಹ್ಯಾಂಗ್ ಮಾಡ್ಬೋದು. ಇದನ್ನ ಮೇನ್ ಅಂದ್ರೆ ಬಾತ್ರೂಮ್ ಸಲುವಾಗಿ ತರಿಸ್ಕೊಂಡೇನಿ. ನನ್ನ ಬಾತ್ರೂಮ್ನಾಗ ಸ್ಪೇಸೇ ಇಲ್ದಂಗೆ ಆಗೈತಿ. ಬಟ್ಟೆ ಇಡಾಕೋದು ಹ್ಯಾಂಗರ್ ಫಿಕ್ಸ್ ಮಾಡಕ್ಕೆ. ನಾ ಒಂದು ಹ್ಯಾಂಗರ್ ತಂದ್ರೆ ಅದು ಫಿಕ್ಸ್ ಮಾಡೋಕ್ಕಾಗಿಲ್ಲ, ಇಟ್ಟಿನ ಹಂಗೆ. ಆದ್ರೆ ಮತ್ತು ಬಾತ್ರೂಮ್ನಾಗ ಇದು ಬಟ್ಟೆ ಇಟ್ಕೊಳಕ್ಕೆ ಒಂದು ಏನಾದರೂ ಬೇಕೇ ಬೇಕು. ಅದಕ್ಕೆ ಇದು ನನಗೆ ಚಲೋ ಅನ್ನಿಸ್ತು. ಆರಾಮಾಗಿ ನಾವು ಡೋರಿಗೆ ಇದನ್ನು ಒಳಗಡೆಯಿಂದ ಇದನ್ನ ಇಷ್ಟ ಹ್ಯಾಂಗ್ ಮಾಡಿದ್ರೆ ಆಯ್ತು. ಮತ್ತು ಡೋರು ಫಿಕ್ಸ್ ಆಕೈತಿ. ಇದನ್ನ ಹಾಕಿದ್ರೆ ಡೋರ್ ಕುಂದ್ರಂಗಿಲ್ಲ, ಏನಿಲ್ಲ ಅನ್ನೋಂಗಿಲ್ಲ. ಆರಾಮಾಗಿ ಡೋರು ಲಾಕ್ ಮಾಡ್ಕೋಬೋದು ಬಾತ್ರೂಮದ್ ನಾವು. ಮತ್ತು ಒಳಗಡೆ ಟವಲ್, ನಮ್ಮ ಬಟ್ಟೆ ಎಲ್ಲಾನು ಇಲ್ಲೇ ಹಾಕ್ಕೊಳ್ಬೋದು. ಸೊ ಇದು ಭಾಳ ಯೂಸ್ಫುಲ್ ಅನ್ನಿಸ್ತು ನನಗೆ. ಅದಕ್ಕೆ ಇದನ್ನೊಂದು ತರಿಸ್ಕೊಂಡೆ ನಾನು. ಚೆನ್ನಾಗೈತಿ ಇದು, ಲೈಟ್ ವೇಟ್ ಐತಿ, ಚೆನ್ನಾಗೈತಿ ಕ್ವಾಲಿಟಿ.
ಅರ್ಥ ಆತಿಲ್ಲ ಹೆಂಗಂತ.
ನೆಕ್ಸ್ಟ್ ನೋಡ್ರಿ, ಇದು ಆ್ಯಕ್ಚುಲಿ ಕಾಂಬೋ ಐತೆ, ಚೆನ್ನಾಗಿ ಅನ್ನಿಸ್ತು ನನಗೆ. ಮಗಳಿಗೆ ಯೂಸ್ ಆಕೈತಿ. ಸಾರಿಗೆರೆ ಹಾಕೋತಾರಲ್ಲ ಈಗ ಅವ್ರು, ಕಾವೇರಿ ಆಗಿರ್ಬೋದು, ಚಿನ್ನು ಆಗಿರ್ಬೋದು, ಮತ್ತು ಯಾರ್ಯಾರ ಹಿಂಗೆ ಫಂಕ್ಷನ್ಗೆ ಅದು ಬೇಕಾದ್ರೂ ಆಗಿರ್ಬೋದು, ಯಾರಾದರೂ ಯೂಸ್
ಕೂಡಲ ಬೇಕು.
ತೋರ್ಸಾಕತ್ತ ಅಷ್ಟ ತೋರ್ಸ ಹಾಕೋದಲ್ಲ ಈಗ.
ಮಾಡ್ಕೊಳ್ಬೋದು. ಇದೇನಂದ್ರೆ ನಡಪಟ್ಟಿ, ಸೊಂಟದ ಪಟ್ಟಿ ಅಂತೀವಲ್ಲ ನಾವು, ಆ ಥರ.
ಅತ್ತಿ ಅತ್ತಿ ಅತ್ತಿ.
ಇದು ಆ್ಯಕ್ಚುಲಿ ಬಟ್ಟೆ ನೋಡ್ರಿ, ಇದು ಬಟ್ಟೆ ಒಳಗನ ಏನು ಮಾಡ್ಯಾರ ಅಂದ್ರೆ, ಸ್ವಲ್ಪ ಹತ್ರ ಬಾ, ಈ ಥರ ಬೀಡ್ಸ್ ವರ್ಕ್ ಮಾಡ್ಯಾರ ನೋಡ್ರಿ. ಬೀಡ್ಸ್ ವರ್ಕ್ ಒಳಗನ ಡಿಸೈನ್ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಚಂದ ಐತಿ, ಹೆವಿ ಐತಿ, ಅಷ್ಟ ಗ್ರ್ಯಾಂಡ್ ಐತಿ. ಮತ್ತು ಈ ಥರ ವೈಟ್ ಸ್ಟೋನ್ಲೆ ಒಂದು 2-3 ಕಡೆ ಡಿಸೈನ್ ಕೊಟ್ಟಾರಲ್ಲ, ಇದ ಒಂದು ಎದ್ದ ಒಂದು ಲುಕ್ ಕಾಣಕತೈತಿ, ಹೈಲೈಟ್ ಅಂತೀವಲ್ಲ ಆ ಥರ ಮಸ್ತ್ ಗ್ರ್ಯಾಂಡ್ ಕಾಣ್ತೈತಿ.
ಲುಕ್.
ಮತ್ತು ಮೇನ್ ಥಿಂಗ್ ಏನಂದ್ರೆ ಇಲಾಸ್ಟಿಕ್ ಕೊಟ್ಟಾರ. ಸೊ ಇಲಾಸ್ಟಿಕ್ ಕೊಟ್ಟಾರ, 3 ಹುಕ್ಕು ಕೊಟ್ಟಾರ, ಅಡ್ಜಸ್ಟೇಬಲ್.
ಅಂದ್ರೆ ಸ್ವಲ್ಪ ದಪ್ಪ ಇದ್ದವರು ಕೂಡ ಹಾಕೋಬೋದು. ಈ ಥರ ಎಲಾಸ್ಟಿಕ್ ಇದ್ರೆ ಯಾರು ಬೇಕಾದವರು ಯೂಸ್ ಮಾಡ್ಬೋದು. ಮತ್ತು ಕಲರ್ ಏನೈತಿ, ಪಿಂಕ್ ಇರೋದ್ರಿಂದ ಗೋಲ್ಡನ್ ಇರೋದ್ರಿಂದ ಯಾವುದಕ್ಕಾದ್ರೂ ಮ್ಯಾಚ್ ಆಗಿ ಆಕೈತಿ. ಮತ್ತು ಇದು ಕೂಡ ಪಟ್ಟಿನೂ ಗೋಲ್ಡನ್ ಕಲರ್ನ ಐತಿ. ಸೊ ಯಾವ ಸಾರಿ ಮೇಲೆ ಯಾವ ಲೆಹಂಗಾ ಮೇಲೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಚೆನ್ನಾಗೈತಿ. ಮತ್ತು ಇದು ಗ್ಲಾಸ್ ಆರ್ಟಿಫಿಷಿಯಲ್ ಗ್ಲಾಸ್ ಅಲ್ಲ, ರಿಯಲ್ ಗ್ಲಾಸ್. ಇವು ರಿಯಲ್ ಗ್ಲಾಸ್ನ ಅಟ್ಯಾಚ್ ಮಾಡ್ಯಾರ ನೋಡ್ರಿ ಡಿಸೈನಿಗೆ, ಬೀಡ್ಸ್ ವರ್ಕ್. ಒಂದೊಂದು ಹಂಗೆ ತಂತಿಗತೆ ಗ್ಲಾಸ್ ಕೊಟ್ಟಿರ್ತಾರೆ, ಆ ಥರ ಇಲ್ಲ, ಇದು ರಿಯಲ್ ಗ್ಲಾಸ್ ಐತಿ. ಸೊ ಹಿಂಗಾಗಿ ಅದ್ರದ್ದು ಲುಕ್ ಭಾರಿ ಬಂದೈತಿ ನೋಡ್ರಿ. ಇದು ಒಂದು ಇದ್ರ ಜೊತೆ ಕಾಂಬೋ ಆಗಿ ಜಡೆಪಟ್ಟಿ ಅಂತೀವಲ್ಲ ಹೆಳಲಿಗೆ, ಇದು ಇತ್ತು, ಎರಡು ಸೇರೇನ ಇತ್ತಿದ ನೋಡ್ರಿ. ಇದು ನನ್ನ ಲಾಗ್ ಚಾನಲ್ ಒಳಗೂ ತೋರ್ಸೆ ನಾನು ಈ ವಿಡಿಯೋನ, ಬಟ್ ನಾ ಹೆಂಗೂ ತೋರಿಸಿದ್ನಲ್ಲ ಅಂತ ಶಾಪಿಂಗ್ ವಿಡಿಯೋ ಒಳಗೂ ತೊಗೊಂಡೇನಿ ಇದನ್ನು ನಾನು. ಇದು ಕೂಡ ಫುಲ್ ಬೀಡ್ಸ್ ನೋಡ್ರಿ, ಇದು ಫುಲ್ ಬೀಡ್ಸ್ ಐತಿ. ಇದು ಕೂಡ ಪಿಂಕ್ ಮತ್ತು ಗೋಲ್ಡನ್ ಎರಡು ಮ್ಯಾಚಿಂಗನ ಐತಿ ನೋಡ್ರಿ. ಈ ಥರ ಫುಲ್ ವರ್ಕ್ ಕೊಟ್ಟಾರ, ಕೆಳಗಡೆ ಈ ಥರ ಗೊಂಡೆ ಕೂಡ ಕೊಟ್ಟಾರ, ಚೆನ್ನಾಗೈತಿ. ಫಂಕ್ಷನಿಗೆ ಮತ್ತು ಈ ಥರ ಗ್ಯಾದ್ರಿಂಗ್ ಅದು ಇರ್ತಾವಲ್ಲ, ಆ ಥರ ಇದ್ದಾಗದು ಹೆಣ್ಮಕ್ಳಿಗೆ ಭಾಳನ ಚಂದ ಅನಿಸ್ತೈತಿ ಈ ಥರ ಎಲ್ಲ ಹಾಕೊಂಡ್ರು. ಸೊ ಇದು ತೊಗೊಂಡೈತಿ, ತರಿಸಿದ್ದೈತಿ ಇದು ಕೂಡ. ನೆಕ್ಸ್ಟ್ ಆ್ಯಕ್ಚುಲಿ ನನ್ನ ಬ್ಯಾಂಗಲ್ ನೋಡಿರಿ ನೀವು, ತೋರಿಸಿದೆ ನನಗೆ ತೊಗೊಂಡಿದ್ದು ಬ್ಯಾಂಗಲ್ಸ್ ತೋರಿಸಿದೆ. ಅದ ಸೇಮ್ ಕಾವೇರಿಗೆ ತರ್ಸೆ ನೋಡ್ರಿ ಬ್ಯಾಂಗಲ್, ಆಕೆಗೆ ಇಷ್ಟ ಆಗಿದ್ವು. ಸೊ ನನಗೂ ಬೇಕಂದ್ಲ. ಇದು 4 ಸೆಟ್ಟ ಇತ್ತು, ಅದ ಸೇಮ ನೀವು ನೋಡಿರಿ ನನ್ನ ಬ್ಯಾಂಗಲ್ಸ್. ಈ ಥರ ಫುಲ್ ವೈಟ್ ಸ್ಟೋನ್ ಒಳಗೈತಿ, ಭಾಳನ ಚಂದ ಅನಿಸ್ತಾವೆ ಇವು. ಬೇರೆ ಕಲರ್ ಬ್ಯಾಂಗಲ್ ಒಳಗೆ ಹಾಕ್ಕೊಂಡಾಗ ಮಸ್ತ್ ಲುಕ್ ಅನ್ನಿಸ್ತಾವೆ, ಶೈನಿಂಗ್ ಅನ್ನಿಸ್ತಾವೆ, ಗ್ರ್ಯಾಂಡ್ ಅನ್ನಿಸ್ತಾವೆ. ಸೊ ಇದು 4 ಸೆಟ್ಟದ್ದು. ಇದು ನಿಮ್ಗೆ 4 ಬೇಕಂದ್ರೆ 4 ಸಿಗ್ತಾವೆ, 2 ಬೇಕಂದ್ರೆ 2 ಸಿಗ್ತಾವೆ. ನಿಮ್ಗೆ ಯಾವ್ದು ಬೇಕೋ ಅದು ತೊಗೋಬೋದು. ಇದು ಕಾವೇರಿಗೆ ತರ್ಸಿದ್ದೈತೆ ನೋಡ್ರಿ. ಸೊ ಇದು ಬ್ಯಾಂಗಲ್ಸ್ ತಗೋ. ಕಾವೇರಿಗೆ ಬ್ಯಾಂಗಲ್ ತರಿಸಿದೆ. ಸಣ್ಣಾಕಿ ಬಿಡ್ತಾಳ, ಸಣ್ಣಾಕಿ ಬಿಡಂಗಿಲ್ಲ. ಚಿನ್ನು ಕುಂತಾಳ ನೋಡ್ರಿ ಇಲ್ಲಿ. ಇದು ಬೇಕಂದ್ರೆ ಇದೇ ಬೇಕು ಅಂಥೇಳಿ ಹಠ ಮಾಡಿದ್ಲ. ನಾನು ಜುಮ್ಕಾ ತರಿಸ್ಕೊಂಡೇನು ನೋಡಿರ್ಬೋದು ನೀವು ಇವನ್ನ. ಈ ಜುಮ್ಕಾ ತರಿಸಿದ ಮೇಲೆ ನನಗೂ ಇಂಥದ ಬೇಕಂತಂದ್ಲ. ಸೊ ಆಕಿಗೆ ನೆಕ್ಕು ಚಂದ, ನೆಕ್ ಪೀಸು ಚಂದ ಅನಿಸ್ತೈತಂತ ಇದು ಕಾಂಬೋ ಇದ್ದಿದ್ದನ್ನು ತರಿಸಿದೆ ನಾ. ನೆಕ್ ಪೀಸ್ ವಿತ್ ಜುಮ್ಕಾ ಐತಿ ಇದು. ನಾ ಬರೀ ಜುಮ್ಕಾ ತರಿಸ್ಕೊಂಡೇನಿ, ನೀವು ನೋಡಿರಿ. ಇದು ನೆಕ್ ಪೀಸ್ ವಿತ್ ಜುಮ್ಕಾ ಐತಿ. ಈ ಥರ ಜುಮ್ಕಾ ಬಂದರೆ ಚೋಕರ್ ಟೈಪ್ ಇಷ್ಟ ಜಸ್ಟ್ ನೆಕ್ಕಿಗೆನ ಒಂದು ಇದನ್ನು ಕೊಟ್ಟಾರ ನೋಡ್ರಿ. ಭಾಳ ಚಂದ ಐತಿ. ಪೆಂಡೆಂಟ್ ಅಂತೂ ಭಾಳ ಲುಕ್ ಐತಿ ಇದ್ರದ್ದು ನೋಡ್ರಿ. ಈ ಥರ
ಕೈ ಮುಂದಿಡಿ ನೀನು. ಹಾಂ.
ಈ ಥರ ಬರ್ತೈತಿ. ಅದ ಮ್ಯಾಚಿಂಗ ಜುಮ್ಕಾ ಐತಿ. ಸೊ ಇದು ಚಿನ್ನು ತರಿಸ್ಕೊಂಡಾಳ.
ಈ ಕವರ್ನೇ ಅವರಿಗೆಲ್ಲ ತರಿಸಿದ ಮೇಲೆ ನನ್ನ ಬಾರಿ. ನಾನು ಕಲರ್ಸ್ ಇದ್ದಿದ್ದು, ಎಲ್ಲ ಕಲರ್ಸ್ ಇದ್ದಿದ್ದು ಬ್ಯಾಂಗಲ್ ತರಿಸ್ಕೊಂಡೇನಿ. ಮೆಟಲ್ ಇವ. ಆನ್ಲೈನ್ ಯಾಕೆ ತರಿಸ್ಕೊಂಡೇನಿ ಅಂದ್ರೆ because of size. ನಮ್ಮ ಸೈಜ್ ಸ್ವಲ್ಪ ಪ್ಲಸ್ ಸೈಜ್ ಅಲ್ಲ, ಸೊ ಎಲ್ಲ ಕಡೆ ಅವೈಲೇಬಲ್ ಇರಂಗಿಲ್ಲ. ಅದಕ್ಕೋಸ್ಕರ ಸಿಕ್ತ ನನಗೆ. ಏನೋ ಸರ್ಚ್ ಮಾಡುವಾಗ ಇದು ಸಿಕ್ತ. ಸಿಕ್ಕ ತಕ್ಷಣ ಬಿಟ್ಟೇನೇ ಇಲ್ಲ. ಎಲ್ಲ ಕಲರ್ ಕೂಡ ಐತಿ, ನೋಡ್ತಾ ಇರ್ಬೋದು ನೀವು. ಗ್ರ್ಯಾಂಡ್ ಅದಾವು.
ನಮ್ಮ ಅದಾವ.
ಈ ಥರ ನೋಡ್ರಿ, ದೊಡ್ಡ ಸೈಜಿಂದ ಎಲ್ಲ ಕಲರ್ ಇದ್ದಿದ್ದೈತಿ. ಇದನ್ನೊಂದು ತರ್ಸ್ಕೊಂಡೆ.
ಅಮ್ಮ.
ಹೆಂಗೆ ಅನ್ಸಿದ್ವು ಹೇಳ್ರಿ ಬ್ಯಾಂಗಲ್ಸ್.
ಓ ಕರೆಯಾಕತ್ತಿ.
ರೇಟ್ಸ್ ಎಲ್ಲ ಸೈಡಿಗೆ ಹಾಕಿರ್ತೀನಿ, ನಿಮಗೂ ಇಷ್ಟ ಆದ್ರೆ ತಗೋರಿ. ಮತ್ತು ನಾ ಇಷ್ಟ ಆದ್ರೆ ತಗೋರಿ, ಇಷ್ಟ ಆದ್ರೆ ತಗೋರಿ ಹೇಳಾಕತ್ತೀನಿ ಅಂದ್ರೆ ಇದು ಯಾವುದೇ ಅಡ್ವರ್ಟೈಸ್ ಅಲ್ಲ, ಸ್ಪಾನ್ಸರ್ ಅಲ್ಲ, ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ನಾನು ನನ್ನ ಮನೆಗೋಸ್ಕರ ನಮಗೋಸ್ಕರ ತರ್ಸೇನಿ, ಚಲೋ ಅನ್ಸ್ಯಾವ, ನಿಮಗೆ ಬೇಕಂದ್ರೆ ತಗೋರಿ ಅಂತ ಹೇಳಾಕತ್ತೀನಿ ಅಷ್ಟನ. ಅಡ್ವರ್ಟೈಸ್ ಮಾಡಾಕತ್ತಾರ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಬಂದ್ಬಿಟ್ರೆ ಇದಂತೂ ಈಗ ಭಾಳ ಟ್ರೆಂಡಿ ಒಳಗೈತಿ, ಡ್ರೈ ಫ್ರೂಟ್ಸ್ ಕಟರ್. ಸದ್ಯಕ್ಕೆ ಭಾಳ ಟ್ರೆಂಡಿ ಒಳಗೈತಿ ಇದು ಡ್ರೈ ಫ್ರೂಟ್ಸ್ ಕಟರ್. ಏನಾದರೂ ಮಾಡೇ ಮಾಡ್ತಿರ್ತೀವಿ ಸ್ವೀಟ್, ಸೊ ಆ ಟೈಮ್ನಾಗ ತುಂಬಾ ಯೂಸ್ ಆಗ್ತೈತಿ.
ಏನ್ ಮಾಡಿ ಅದ್ರಾಗ?
ಡ್ರೈ ಫ್ರೂಟ್ಸ್ ಹಾಕಿದ್ರೆ ಇದ್ರೊಳಗೆ ತೊಂಬರ ಒಂದೆರಡು ಬದಾಮ. ಅದೇ ಹೇಳಿದ್ನಲ್ಲ ಭಾಳ ಟ್ರೆಂಡಿ ಒಳಗೆ ಐತಿ ಈಗ ಅಂಥೇಳಿ. ಒಂದ್ಸಲ ನಾವು ಟ್ರೈ ಮಾಡೋಣ ಅಂಥೇಳಿ ಬದಾಮ್ ತೊಗೊಂಡು ಬಂದೆ ನಾನು. ಮಸ್ತ್ ಕಟ್ಟಕ್ಕವಂತ.
ಮತ್ತೆ ಹಚ್ಚಿದ.
ಹಾಂ.
ಮತ್ತೆ ಹಚ್ಚಿದ.
ಕಟ್ ಮಾಡಿ. ಸೊ ಇವು ಒಂದಿಷ್ಟು ಬದಾಮ್ ಹಾಕಿ ನೋಡೋಣಂತ.
ಕೊಂಬಿ
ನಾನು ಟ್ರೈ ಮಾಡಿಲ್ಲ. ಇದು ಜಸ್ಟ್ ಅಷ್ಟೇ, ಇದು ಇಷ್ಟ ತಿರುಗಿಸೋದಂತ ನೋಡ್ರಿ.
ಹ್ಞೂ.
ನಾನು ಮಾಡ್ತೇನೆ.
ನೋಡ್ರಿ ಎಷ್ಟು ಚಂದಾಗತ್ತವು.
ನಾನು ಮಾಡ್ತೇನೆ. ನಾನು ಮತ್ತೆ ನಾನು ಮತ್ತೆ ನಾನು.
ನಮ್ಮ ತನ್ನೂ ಮಾಡ್ತಾವ ನೋಡ್ರಿ.
ಸರಿ.
ಅಷ್ಟೇ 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 ತಿರುಗಿಸೋದು ಹಿಂಗೆ. ತಿರುಗಿಸು.
ಕೈ ತೆಗಿ ತಳಗಿಂದ.
ಕೆವಿನ ಕೆಬಿನ.
ನೀನು ಬರೋದಿಲ್ಲ ಅದು ಅದಕ್ಕೆ. ನೋಡ್ರಿ ನಮ್ಮ ತನ್ನೂ ಕಟ್ ಮಾಡಕತ್ತ ಡ್ರೈ ಫ್ರೂಟ್ಸ್. ಸರಿ, ಹಾಂ ನಿನಗೆ ಕೊಡ್ತೇನೆ ತಡಿ.
ಕೆಬಿದರೆ.
ನೋಡ್ರಿ ಫ್ರೆಂಡ್ಸ್, ಈ ಥರ ಕಟ್ ಆಗ್ತಾವ ನೋಡ್ರಿ. ಕಂಟಿನ್ಯೂಸ್ ಆಗಿ ಕಟ್ ಮಾಡ್ಕೊಂತ ಹೋದ್ರೆ ನಾವು ಪುಡಿ ಕಡಿಮೆ ಆಗ್ತೈತಿ. ಈ ಥರ ನೀಟಾಗಿ ಬರ್ತಾವ. ಸೊ ಅಡ್ಡಿ ಇಲ್ಲ, ಚೆನ್ನಾಗೈತಿ. ಈ ಥರ ನೋಡ್ರಿ, ಇದೊಂದು ತರಿಸ್ಕೊಂಡೆ ನೋಡ್ರಿ ನಾನು. ಎಲ್ಲ ಮುಗ್ದು ನೋಡ್ರಿ, ಇದು ಲಾಸ್ಟ್. ಇದು ಒಂಥರ ಡ್ರಾವರ್. ಆ್ಯಕ್ಚುಲಿ ಇದು ನಾ ತರಿಸಿದ್ದ ನಮೂನ ಲೇಡೀಸದ ಕ್ಲಿಪ್ಸ್ ಆಗಿರ್ಬೋದು, ಬೋಸ್ ಆಗಿರ್ಬೋದು, ಪಿನ್ಸ್, ಹೇರ್ ಪಿನ್ಸ್ ಎಲ್ಲೆಲ್ಲ ಎಲ್ಲೆಲ್ಲ ಬಿದ್ದಾಡ್ತಿರ್ತಾವೆ, ಕೋಮ್ಸ್ ಆಗಿರ್ಬೋದು. ಒಂಥರ ಏನತ್ರಿ ಆರ್ಗನೈಸರ್ ಅನ್ಬೋದು.
ಆರ್ಗನೈಸರ್.
ನಮ್ದೆಲ್ಲ ಎಕ್ಸಸರೀಸ್, ಲೇಡೀಸ್ ಎಕ್ಸಸರೀಸ್ ಆರ್ಗನೈಸರ್ ಅನ್ಬೋದು.
ವಾವ್ wow wow.
Tablets ಇಟ್ಕೋಬೋದು.
ವಾವ್!
ಈ ಥರ ಆಯ್ತು. ಆ್ಯಕ್ಚುಲಿ ಇಷ್ಟ ಆಗಿತ್ತ, ಬಟ್ ದೊಡ್ಡದು ಇನ್ನೂ ಸ್ವಲ್ಪ ದೊಡ್ಡದಿರ್ಬೋದು ಅನ್ಕೊಂಡಿದ್ದೆ ನಾನು. ಕ್ವಾಲಿಟಿ ಮಾತ್ರ ನಂಬರ್ 1 ಐತಿ. ಪ್ಲಾಸ್ಟಿಕ್ ಅಂತ ಏನು
ಅಕ್ಕಿ ಐತಿ, ಎಷ್ಟ್ ಚಂದ ಐತಿ.
ಪ್ಲಾಸ್ಟಿಕ್ ಅಂತ ಏನು ಸಾಮಾನ್ಯ ಪ್ಲಾಸ್ಟಿಕ್, ಸಾದಾ ಪ್ಲಾಸ್ಟಿಕ್ ಅನ್ನೋಂಗಿಲ್ಲ. ತುಂಬಾ ಒಳ್ಳೆ ಕ್ವಾಲಿಟಿದ ಪ್ಲಾಸ್ಟಿಕ್ ಐತಿ. ಆದ್ರೆ ಇನ್ನೊಂದು ಚೂರು ದೊಡ್ಡದು ಐತಿ ಅಂತ ನಾ ಅನ್ಕೊಂಡಿದ್ದೆ, ಇಷ್ಟೇ ಬಂದೈತಿ. ಪರವಾಗಿಲ್ಲ, ಇದು ಕೂಡ ಚೆನ್ನಾಗೈತಿ. ಟ್ಯಾಬ್ಲೆಟ್ಸ್ ಇಟ್ಕೊಳ್ಬೋದು, ಎಲ್ಲ ಬಾಂಬ್ಸ್ ಎಲ್ಲ ಇರ್ತಾವಲ್ಲ, ಸಿಗಂಗಿಲ್ಲ, ಅಲ್ಲಿ ಇಲ್ಲೇ ಒಗ್ದಾಡ್ಬಿಡ್ತೀವಿ. ಮಕ್ಳ ಮನೆ ಅಂದ್ರೆ ಮೊದಲು ಸಿಗಂಗಿಲ್ಲ, ಆ ಥರ ಎಲ್ಲ ಇಟ್ಕೋಬೋದು.
ಇದು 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 ಅಕ್ಕಿ
ಕೋಮ್ಸ್ ಮತ್ತು ಹೇಳ್ದ ಹಾಗೆ ನಮ್ಮವೆಲ್ಲ ಲೇಡೀಸ್ ಎಕ್ಸಸರೀಸ್ ಎಲ್ಲನೂ ಇಟ್ಕೊಳ್ಬೋದು ನೋಡ್ರಿ ಇದ್ರೊಳಗೆ.
ನಾನು ಮಾಡಿದ್ದು
ಈ ಥರ ಎಲ್ಲ ಐತಿ ಒಂದು ಎಲ್ಲರ ರ್ಯಾಕ್ ಒಳಗೆ.
ಇದು.
ಹಾಂ ಬಿಡಿ, ಸೈಡಿಗೆ ಎಲ್ಲರೂ ಒಂದು ಕಡೆ ರ್ಯಾಕ್ ಒಳಗೆ ಇದನ್ನ ನಾವು ಸೆಟ್ ಮಾಡಿ ಎಲ್ಲ ಇದ್ರೊಳಗೆ ಇಟ್ಕೊಂಡ್ಬಿಟ್ವಿ ಅಂದ್ರೆ ಪಟ್ ಪಟ್ ಈಸಿಯಾಗಿ ಪಟ ಪಟ ಒಂದ ಕಡೆ ಸಿಗ್ತಾವ ಅಂತ ಹೇಳಿ. ಸೊ ಅದಕ್ಕೋಸ್ಕರ ತರಿಸ್ಕೊಂಡೇನಿ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಹೇಳ್ರಿ. ಸೊ ಇಷ್ಟು ಕೊಂಡ ನೋಡ್ರಿ ಈಗ ಸದ್ಯಕ್ಕಂತೂ ತರಿಸಿದ್ದ. ಮತ್ತು ನೋಡೋಣಂತ ಮತ್ತೇನೆಲ್ಲ ಬೇಕು. ಯಾಕಂದ್ರೆ ನಾನು 3 ವರ್ಷ ಆಯ್ತು ನನ್ನ ಮನೆ ಸಾಮಾನೆಲ್ಲ ಕಟ್ಟಿಟ್ಟು, ಅದ್ರೊಳಗೆ ಏನೇನು ಅದಾವು ಏನೇನಿಲ್ಲ, ಇನ್ನೂ ನನಗೆ ಏನು ಬೇಕು ಅಷ್ಟೊಂದು ಐಡಿಯಾನ ಇಲ್ದಂಗೆ ಆಗೈತಿ, ನೆನಪು ಇಲ್ದಂಗೆ ಆಗೈತಿ. ಎಲ್ಲ ನಾನು ಮನೆಗೆ ಹೋಗಿ ಎಲ್ಲ ಭಾಂಡಿ ಎಲ್ಲ ತೆಗೆದು ಹೊಂದಿಸ್ಕೊಂಡು ಆದಮೇಲೆ ಗೊತ್ತಾಗ್ತೈತಿ ಮತ್ತು ನನಗೆ ಏನೇನು ನೀಡ್ ಐತಿ, ನಾ ಏನು ತರಿಸ್ಕೊಳ್ಬೇಕಂತ ಹೇಳಿ. ಅವಾಗ ಆರಾಮಾಗಿ ಮತ್ತೆ ಶಾಪಿಂಗ್ ಮಾಡೋಣಂತ. ಈಗ ಸದ್ಯಕ್ಕೆ ನನಗೆ ಡೆಕೋರೇಷನ್ ಅಂತ ಹೇಳಿ ನಾ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದು. ಒಂದಿಷ್ಟು ಎಕ್ಸಸರೀಸು, ಒಂದಿಷ್ಟು ಕಿಚನ್ ಟೂಲ್ಸು ಮತ್ತು ಈ ಥರ ಎಲ್ಲನೂ ಹಂಗೆ ಒಂದಕ್ಕೊಂದು ಬೆಳೆದು ಎಷ್ಟು ತಗೊಂಡ ಶಾಪಿಂಗ್ ಆಗೈತೆ ಸದ್ಯಕ್ಕೀಗ. ಹೆಚ್ಚು ಕಡಿಮೆ ಒಂದು 2 ತಿಂಗಳಿಂದ ತರಿಸ್ಕೊಂಡಿದ್ದೀವಿ ಒಂದೊಂದು ಒಂದೊಂದು ಒಂದೊಂದು. ಇವತ್ತೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಿಮಗೆ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗ್ ಒಂದಿಗೆ ಮತ್ತೆ ಭೇಟಿ ಆಗ್ತೀನಂತ. ಇನ್ನೇನು ಓಪ್ನಿಂಗ್ ಅಥವಾ ಬ್ಲಾಗ್ಸ್ ಸ್ಟಾರ್ಟ್ ಆಗ್ತಾವೆ, ಎಲ್ಲ ಏನೇನು ತಯಾರಿ, ಶಾಪಿಂಗು, ಮತ್ತು ಇನ್ನೂ ಕೂಡ ನಾವು ಯಾರಿಗೂ ಇನ್ವೈಟ್ ಮಾಡಿಲ್ಲ. ನಮ್ಮ ಲೋಕಲ್ ರಿಲೇಷನ್ಸ್ ಎಲ್ಲ ಊರಾಗಷ್ಟೇ ಹೇಳ ಬಂದೀವಿ. ಫೋನ್ ಕಾಲ್ಸ್ ಮಾಡಬೇಕು, ಮತ್ತು ಅದಕ್ಕಾದ ಕೆಲವೊಂದು ತಯಾರಿ ಸ್ನ್ಯಾಕ್ಸ್ ಎಲ್ಲ ಮಾಡೋ ಇರ್ತಾವು, ಗ್ರೋಸ್ರಿ ಎಲ್ಲ ತರಬೇಕು. ಗೊತ್ತೈತಿ ಒಂದು ಮನ್ಯಾಗ ಕಾರ್ಯಕ್ರಮ ಇದ್ರೆ ಏನೆಲ್ಲ ತಯಾರಿ ಇರ್ತಾವ ಅಂತ ಹೇಳಿ. ಎಲ್ಲೆಲ್ಲೇ ಎಲ್ಲ ಕಡೆನೂ ನಾನೇ ಇರಕ್ಕೆ ಸಾಧ್ಯ ಇರಂಗಿಲ್ಲ. ಈಗ ಎಲ್ಲೆಲ್ಲಿ ಸಾಧ್ಯ ಎಷ್ಟು ಸಾಧ್ಯ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಈ ಒಂದು ಸಿರೀಸ್ ಏನೈತಲ್ಲ ತುಂಬಾನೇ ಸ್ಪೆಷಲ್ ಆಗೈತಿ, ಓಪನಿಂಗ್ ಸಿರೀಸ್. ಖಂಡಿತವಾಗ್ಲೂ ಮಿಸ್ ಮಾಡ್ದನ ಎಲ್ಲರೂ ಎಲ್ಲ ಬ್ಲಾಗ್ಸ್ನು ನೋಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತು ಅದಕ್ಕಿಂತ ಮುಂಚೆ ನೀವೆಲ್ಲ ಬ್ಲಾಗ್ಸ್ ನೋಡ್ಬೇಕಪ್ಪ ಅಂತಂದ್ರೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ, ಫಸ್ಟ್ ಟೈಮ್ ಯಾರು ನೋಡಾಕತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಒಂದು ಬೆಲ್ ಐಕನ್ ಬರ್ತೈತಿ, ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಡ್ರಿ. ಅಂದ್ರೆ ನಾನು ಯಾವಾಗಾದ್ರೂ ಯಾವುದೇ ವಿಡಿಯೋ ಹಾಕಿದ್ರು ಅದ್ರದ್ದು ನೋಟಿಫಿಕೇಶನ್ ನಿಮ್ಗೆ ಫಸ್ಟಿಗೆ ಬಂದು ನಿಮ್ಗೆ ತಲುಪ್ತೈತಿ. ನೀವು ನಂತರ ನೋಡಿ ಸಪೋರ್ಟ್ ಮಾಡ್ಬೋದು, ಎಲ್ಲರೊಂದಿಗೆ ಶೇರ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ಕೇಳ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ. Thank you for watching. ಧನ್ಯವಾದಗಳು.